ಎಲ್ಲ ಭೌತಿಕ ಸುಖಕ್ಕೆ ತಿಲಾಂಜಲಿ ಕೊಟ್ಟು ಭಕ್ತರ ಏಳಿಗೆಯೇ ನನ್ನ ಏಳಿಗೆ ಅಂತ ತಿಳ್ಕೊಂಡು ಪರಮ ತ್ಯಾಗಿಗಳಾಗಿ ಸಮಾಜಕ್ಕಾಗಿ ದುಡಿತಾರಲ್ಲ, ಇಂಥ ಮಹಾನ್ ಪೂಜ್ಯರು ವೈರಾಗಿಗಳು. ಇಂಥ ಒಬ್ಬ ಪೂಜ್ಯರು ಒಂದೊಂದು ಊರಲ್ಲಿ ಇದ್ರು ಅಂದ್ರ ಊರೇ ಪವಿತ್ರವಾಗ್ತದ. ಯಾಕೆ? ವೈರಾಗ್ಯದ ಶಕ್ತಿನೇ ಹಂಗ ಅದ್ಭುತ ಅದ. ಬಸವ ಪುರಾಣ ನಡೀತು ಅಮೀನಗಡದಲ್ಲಿ, ನ ಭೂತೋ ನ ಭವಿಷ್ಯತಿ ಅನ್ನೋ ಹಂಗ ಅದ್ಭುತವಾಗಿ ನಡೀತು. ಕಾರಣ ಏನು ಅಂದ್ರ ಹಿರಿಯ ಪೂಜ್ಯರ ಮಹಾನ್ ತಪಸ್ಸಿನ ಶಕ್ತಿ, ಈಗಿನ ಪೂಜ್ಯರ ಮಹಾನ್ ವೈರಾಗ್ಯದ ವಿರತಿಯ ಶಕ್ತಿನೇ ಅಂತ ಅದ್ಭುತ ಕಾರ್ಯವನ್ನು ಮಾಡ್ತದೆ. ಆದ್ದರಿಂದ ಮಹಾತ್ಮರಲ್ಲಿ ವೈರಾಗ್ಯದ ಶಕ್ತಿ, ವಿರತಿಯ ಶಕ್ತಿ ಅದು ಇರೋದರಿಂದ ಇಡೀ ಊರೇ ಸುಭಿಕ್ಷವಾಗಿರ್ತದೆ. ಅಂಥ ಶಕ್ತಿ ವೈರಾಗ್ಯಕ್ಕೆ ಇರೋದರಿಂದ ಶತ ಶತ ಶತಮಾನಗಳು ಕಳೆದರೂ ಕೂಡ ಅಕ್ಕ ಮಹಾದೇವಿಯ ಜಯಂತಿಯನ್ನು ನಾವು ಆಚರಣೆ ಮಾಡ್ತೇವೆ. ಹೌದಲ್ಲ? ಸನ್ನಿ ಗುರುಗಳು ಹೇಳಿದರು, ಎಪ್ಪತ್ತು ಐದು ವರ್ಷಗಳ ಅಕ್ಕ ಮಹಾದೇವಿ ಬಯಲಲ್ಲಿ ಬಯಲಾಗಿ ಸುಮಾರು ವರ್ಷಗಳು ಕಳೆದರೂ ಕೂಡ ಅಕ್ಕನ ನೆನವ ನಮ್ಗೆ ಯಾಕದ ಅಂದ್ರ ಆ ತಾಯಿಯಲ್ಲಿರುವಂತ ವೈರಾಗ್ಯ ಇಡೀ ಜಗತ್ತಿಗೆ ಪ್ರಚಾರಕ್ಕೆ ಕಾರಣ ಆಯ್ತು. ಎಲ್ಲಿ ತ್ಯಾಗ ಅದ, ಎಲ್ಲಿ ವೈರಾಗ್ಯ ಅದ, ಎಲ್ಲಿ ಸಮರ್ಪಣಾ ಭಾವನೆ ಅದ, ಆ ವ್ಯಕ್ತಿ ಯಾವ ಎಂಟು ನೂರು ವರ್ಷಗಳು ಗತಿಸಿದ್ರು ಕೂಡ ಶರಣರ ಆರಾಧನೆಯನ್ನು ಮಾಡ್ತೇವೆ, ಶರಣರ ವಚನಗಳನ್ನು ಆಲಿಸ್ತೇವೆ, ಶರಣರ ವಚನಗಳನ್ನು ಸುಶ್ರಾವ್ಯವಾಗಿ ಹಾಡ್ತೇವೆ. ಯಾವ ಸಂಪತ್ತು ಅವರ ಹತ್ರ ಇತ್ತು ಅಂದ್ರೆ ಜ್ಞಾನದ ಸಂಪತ್ತ, ವೈರಾಗ್ಯದ ಸಂಪತ್ತ, ವಿವೇಕದ ಸಂಪತ್ತ, ಇದು ಎಲ್ಲ ನಿಜವಾದ ಸಂಪತ್ತ. ಭೌತಿಕ ಸಂಪತ್ತ ಹೊರಗೆ ಸೌಖ್ಯವನ್ನು ಕೊಡ್ತದ, ಆಧ್ಯಾತ್ಮಿಕದ ವೈರಾಗ್ಯ ಮುಂತಾದ ಮುಂತಾದ ದೈವಿ ಗುಣಗಳ ಸಂಪತ್ತ ಒಳಗೆ ಸುಖ ಕೊಡ್ತದೆ. ಒಳಗೂ ಆರಾಮಿರಬೇಕು, ಹೊರಗೂ ಆರಾಮಿರಬೇಕು. ಅಂತ ಪರಮ ವೈರಾಗ್ಯ ಇತ್ತು ಅಂದ್ರೆ ಆ ವೈರಾಗ್ಯ ಎಲ್ಲ ಸಾಧಕರನ್ನ ಆಕರ್ಷಣೆ ಮಾಡ್ತ ವೈರಾಗ್ಯ ಇತ್ತು. ಉದಾಹರಣೆ, ಒಬ್ಬ ಮಹಾರಾಜ್ ಅರವತ್ತು ವರ್ಷಗಳ ಕಾಲ ಅರವತ್ತು ವರ್ಷಗಳ ಕಾಲ ವೈಭವದಲ್ಲಿ ಮೆರೆದಂಥ ಮಹಾರಾಜ್. ಗೀತಾ ಕೇಳಿತ್ತು, ಕುಣಿತ ನೋಡಿತ್ತು ವಿಲಾಸ ಮಹಾರಾಜ್. ಅಲ್ಲಿಗೆ ಒಬ್ಬ ಬುದ್ಧ ಭಿಕ್ಷು ಬಂದ. ಅರಮನೆ ಎದುರು ನಿಂತ, ಸೇವಕರು ನಿಂತಿತ್ತು. ಭಿಕ್ಷಾಂದೇಹಿ ಅಂದ. ಸನ್ಯಾಸಿ ಅಂತಾನ, ಎಲ್ಲ ತ್ಯಾಗ ಮಾಡಿರುವಂತ ಪರಮ ವೈರಾಗ್ಯ ಸನ್ಯಾಸಿ ಅಂತಾನ, ಹೋಗಿ ನಿಮ್ಮ ಮಹಾರಾಜರಿಗೆ ನಾನು ಭಿಕ್ಷೆಗೆ ಬಂದೇನೆ, ಆ ಭಿಕ್ಷೆಯನ್ನ ನಿಮ್ಮ ಮಹಾರಾಜನೇ ನೀಡಬೇಕು. ಸೇವಕರು ತಿಳಿಸಿದ್ರು. ಮಹಾರಾಜ ಬಂದ. ಆ ಸನ್ಯಾಸಿಗೆ ಕೇಳಿದ, ಏನು ಬೇಕಾದ ಬೇಡ ಕೊಡ್ತೀನಿ ಅಂದ. ಸನ್ಯಾಸಿ ಅಂದ, ನೀ ಏನು ಕೊಡೋದು, ನಾ ಕೊಡ್ತೀನಿ, ನೀ ಏನು ಬೇಡ್ತಿ ಬೇಡು ಅಂದ. ಹಾಗಿತ್ತು ಅಂದ್ರೆ ಏನೂ ಕೊರತೆನೇ ಇಲ್ಲ ಅಂತಿ ಅಂದ ಬಳಿಕ ಒಂದು ಕ್ಷಣ ನನ್ನ ಜೊತೆಗೆ ಹೊರಗುವ ಅಂದ. ಮಹಾರಾಜ ಮೌನ ಆತ ಅಂತಾನ, ಇನ್ನೂ ಆ ಸಮಯ ಬಂದಿಲ್ಲ ಅಂತ. ಸನ್ಯಾಸಿ ಕೇಳಲ್ಲ, ಯಾಕೆ ಅಂತ ಕೇಳಲ್ಲ. ಮಹಾರಾಜ ಅಂದ, ಇನ್ನ ಕೇಳಬೇಕು, ಇನ್ನ ನೋಡಬೇಕು, ಇನ್ನ ಮುಟ್ಟಬೇಕು, ಇನ್ನ ತಿನ್ನಬೇಕು, ಇನ್ನ ಅನುಭವಿಸಬೇಕಂತದ, ನಾ ಬರಂಗಿಲ್ಲ ಅಂದ. ಸನ್ಯಾಸಿ ಅಂದ, ಬೇಕು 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 ಅನ್ನೋ ಮನಸ್ಸಿಗೆ ಏನು ಬೇಕಾಗಿರಲ್ಲ ಅದು ನಾನು ಕೊಡಬಲ್ಲೆ, ನಾ ಇರುವಲ್ಲಿಗೆ ಬಾ ಅಂತ ಹೇಳಿ ಹೊರಟು ಹೋದ. ಸನ್ಯಾಸಿಯ ಮಾತು ಅದ್ಭುತ. ಊರ ಹೊರಗ ಕುಟೀರ, ಕುಟೀರದ ಹೊರಮಕ್ಕಳ ಸನ್ಯಾಸಿಯ ಬೆಳದಿಂಗಳದಲ್ಲಿ ಆರಾಮ ಮಲ್ಕೊಂಡಿದ್ದ. ಮಹಾರಾಜ ಒಳಗೆ ಹೋದ. ಅಂತಃಪುರಕ್ಕೆ ಹೋಗಿ ಬಂಗಾರದ ಕಾಟ, ಮೆತ್ತನೆ ಗಾದೆ ಮ್ಯಾಲ ಆರಾಮ ಮಲ್ಕೊಂಡ. ನಿದ್ರೆ ಬರಲಿಲ್ಲ. ವಿಚಾರ ಬಂತು, ಸನ್ಯಾಸಿ ಕರೆದಾಗ ಒಂದು ಕ್ಷಣ ಹೋಗಬಹುದಾಗಿತ್ತಲ್ಲ. ಅಂತ ಪರಮ ವೈರಾಗಿ, ಅಂಥ ಗುರುಗಳು ಬಂದ ಕರೆದಾಗ ಒಂದು ಕ್ಷಣ ಹೋಗಬಹುದಾಗಿತ್ತು. ಹೋಗಲಾರ್ದಂಗ ನನ್ನನ್ನ ಕಟ್ಟಿ ಹಾಕಿತ್ತು ಯಾವುದು? ವಿಚಾರಕ್ಕೆ ತೊಡಗದ. ಕಣ್ಣ ತೆರೆದ ಇತ್ತು, ಆತನ ಎದುರಿಗೆ ಜ್ಯೋತಿ ಬೆಳಗ್ತಾ ಇತ್ತು. ಬಂಗಾರದ ಸನೆ, ಪರಿಶುದ್ಧವಾದ ತೈಲ ಬತ್ತಿ ಜ್ಯೋತಿ ಬೆಳಗ್ತಾ ಇತ್ತು. ನೋಡ್ತಾ ಇದ್ದ, ನೋಡ್ತಾ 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 ಇರುವಾಗ ದೀಪ ಶಾಂತ ಆರಿ ಹೋಯ್ತು. ಆ ಕ್ಷಣ ಮಹಾರಾಜನಿಗೆ ಅನಿಸ್ತು, ದೀಪ ಆರ್ತು, ಸಮಯ ಕೇಳಿ ಆರ್ಲಿಲ್ಲ, ಎಣ್ಣೆ ಮುಗಿತು ಅಂತ ಆರಿಲ್ಲ, ದೀಪ ತನ್ನಷ್ಟಕ್ಕೆ ತಾನೇ ಆರಿ ಹೋಗ್ಯದ. ಹಂಗ ನನ್ನ ಒಳಗಿರುವಂತ ಜೀವ ಜ್ಯೋತಿ ಇದರಿಂದ ಯಾವಾಗ ಹೋಗ್ತದ ಗೊತ್ತಿಲ್ಲ, ಅದನ್ನು ತಿಳ್ಕೋಬೇಕಂತ ಮಹಾರಾಜರಿಗೆ ಅನಿಸ್ತು. ಎತ್ತು ಹೊರಟು ನಡೆದು ನಡೆದು ಊರ ಹೊರಗ ಕುಟೀರದ ಹೊರಮಗ್ಲ ಸನ್ಯಾಸಿ ಮಲಗಿತ್ತು. ಬೆಳದಿಂಗ ಮಲಗಿದ್ದನ್ನ ನೋಡಿ ಮಹಾರಾಜ ನಿಂತು. ಸ್ವಲ್ಪ ಸಮಯದ ನಂತರ ಸನ್ಯಾಸಿಗೆ ಎಚ್ಚರಾತು. ನೋಡ್ತಾರ ಮಹಾರಾಜ ನಿಂತಿತ್ತು. ಸನ್ಯಾಸಿ ಅಂದ, ಅಲ್ಲೋ ಮಹಾರಾಜ, ಈಗ ಬಂದಿಯಲ್ಲ. ಮಹಾರಾಜ ಅಂದ, ಇನ್ಯಾವಾಗ ಬರಬೇಕು ಹೇಳಿ ಗುರುಗಳೇ? ಗುರುಗಳಂದ್ರು, ಸೂರ್ಯ ಉದಯ ಆದ ನಂತರ ಬರಬಹುದಾಗಿತ್ತಲ್ಲ. ಮಹಾರಾಜ ಅಂದ, ದೀಪ ಆರದೆ ಉಳಿಬೇಕಾಗಿತ್ತಲ್ಲ. ದೀಪ ನನ್ನ ಕೇಳಿ ಆರ್ಲಿಲ್ಲ, ಸಮಯ ಕೇಳಿ ಆರ್ಲಿಲ್ಲ, ದೀಪ ತನ್ನಷ್ಟಕ್ಕೆ ತಾನೇ ಆರಿ ಹೋಗಿತ್ತು. ಹಂಗ ನನ್ನ ಒಳಗಿರೋದು ಅದು ಯಾವಾಗ ಹೋಗ್ತದ ಗೊತ್ತಿಲ್ಲ, ತಿಳ್ಕೋಬೇಕನಿಸ್ತು, ಇದೇ ಕ್ಷಣ ಬಂದೆ ಅಂದ. ಗುರುಗಳಂದ್ರು, ಸನ್ಯಾಸಿಗಳಂದ್ರು, ನಿನ್ನೆ ಕರೆದಾಗ, ನಿನ್ನೆ ನಾ ಕರೆದಾಗ ಬರಬಹುದಾಗಿತ್ತಲ್ಲ. ಮಹಾರಾಜ ಅಂದ, ನಿನ್ನೆ ಹೊಳಿಬೇಕಾಗಿತ್ತಲ್ಲ. ನೀವು ಕರೆದಾಗ ನನಗೆ ಹೊಳೆದೇ ಇದ್ರ ಬರೋದು ಹೆಂಗೆ? ಇದೇ ಕ್ಷಣ ತಿಳಿಬೇಕಂತ ಅನಿಸ್ತು, ಬಂದೆ ಗುರುಗಳನ್ನೇ ಅಂದ ಮಹಾರಾಜ. ಮಹಾರಾಜನ ಡ್ರೆಸ್ ಇರಲಿಲ್ಲ, ಮಲುವಾಗಿನ ಬಟ್ಟೆ. ವೈರಾಗ್ಯ ಸನ್ಯಾಸಿಯ ಪ್ರಭಾವ, ಒಬ್ಬ ಸನ್ಯಾಸಿಯ ಪ್ರಭಾವ, ವೈರಾಗ್ಯದ ಪ್ರಭಾವ ವಿಲಾಸಿ ಜೀವನದ ವ್ಯಕ್ತಿಯ ಮೇಲೆ ಬಿತ್ತು ಅಂದ್ರೆ, ದೃಷ್ಟಿ ಆಯ್ತು ಅಂದ್ರೆ, ಆ ಸನ್ಯಾಸಿ ಆ ವ್ಯಕ್ತಿಯನ್ನ ಬದಲು ಮಾಡಬೇಕಂತ ಸನ್ಯಾಸಿ ಮನಸ್ಸು ಮಾಡಿದ್ರೆ ಹೋಗಿ ಹೋಗಿ ಯೋಗಿ ಆಗ್ತಾನ. ಅಂಥ ಶಕ್ತಿ ಒಬ್ಬ ವೈರಾಗ್ಯ ಪುರುಷ ಮಹಾತ್ಮನಿಗಿರ್ತದ. ವೈರಾಗ್ಯ ನಿಧಿ ಆಗಿರುವಂಥ ಅಕ್ಕ ಮಹಾದೇವಿಗಿರ್ತದ. ಇದೆಲ್ಲ ಶಕ್ತಿ ಬರೋದು ವೈರಾಗ್ಯದಿಂದ. ಆದ್ದರಿಂದ.